ಶಕ್ತಿ ಯೋಜನೆ ಬಂದ್ಮೇಲೆ ಗಂಡಸ್ರ ಬೆಲೆ ಬಂದದ್ದು. ಇವಾಗ ಮೊನ್ನೆ ನಾನು ಮದ್ದೂರು ಬಸ್ ಸ್ಟ್ಯಾಂಡ್ ಹತ್ರ ಒಯ್ತಿದ್ದೆ, ಒಂದು ಐದಾರು ಜನ ನಮ್ಮ ತಾಯಂದ್ರು ನಿಂತಿದ್ರು. ಅಣ್ಣ ಬಾಯ್ಲಿ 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 ಅಂದ್ಲವಕ್ಕ. ಯಾಕವ್ವ ಅಂದೆ. ಬಣ ಇಲ್ಲಿ ನಿಂತ್ಕೋ, ಚೆನ್ನಾಗಿ ಹಾಡು ಹೇಳ್ತಿ ಕಣಣ್ಣ, ಚೆನ್ನಾಗಿ ಕತೆ ಮಾಡ್ತಿ ಕಣಣ್ಣ. ಆಯಿತು ಕಣವ್ವ, ಒಳ್ಳೇದಾಗಲಿ, ಒಯ್ತೀನಿ ಅಂದೆ. ನಿಂತ್ಕಣ 5 ನಿಮಿಷ, ಎಲ್ಲಿಗೆ ಹೋದಿಯ ಹೋಗುವೆ? ಅಲ್ಲ ಕಣವ್ವ, ಎಲ್ಲ ಕಾರ್ಯಕ್ರಮಕ್ಕೆ ಹೋಯ್ತಾ ಒಂದು ಟೈಮ್ ಆಯ್ತದೆ ಕಣವ್ವ, ಹೋಯ್ತೀನಿ. ಇರಲಿ ನಿಂತ್ಕೋ, ಏನಿಲ್ಲ. ಆಮೇಲೆ ಶಿವಾರ್ವ ನೀನು? ಹ್ಞೂ ಕಣವ್ವ, ಶಿವಾರ, ಅಲ್ಲಿ ಬೆಸರಳ್ಳಿನ ಮುಂದಕ್ಕೆ. ಹಾಂ, ನಮ್ಮೂರಿಗೆ 2 ಸತ್ ಬಂದಿದ್ದಲ್ಲ? ಹ್ಞೂ ಕಣವ್ವ, ಚೆನ್ನಾಗಿ ಆಡ್ತೀಯ. ಅವ ಆಯಿತು ಒಯ್ತೀನಿ ಕಣವ್ವ ಅಂತ ನಾನು. ನಿಂತ್ಕಣ 5 ನಿಮಿಷ ಅಂತ ಅವಳು. ಇದೇನು ನಿಂತ್ಕೋ ನಿಂತ್ಕೋ ಅಂತೀಯಲ್ಲ ಯಾಕವ್ವ ಅಂದೆ. ಬರೀ ಹೆಂಗ್ಸರೆ ನಿಂತಿದ್ರೆ ಬಸ್ ನಿಲ್ಸೋಲ್ರು ಕಣ, ಅದಕ್ಕೊಂದ್ಗಳಿಗೆ ನಿಂತ್ಕೋ ಅಂದ್ಲ ಅವಳು. ಆಗ ಅನ್ನಿಸ್ತು, ಗಂಡ್ಸ್ಗೂ ಬೆಲೆ ಬಂದ್ಬಿಡ್ತಲ್ಲಪ್ಪ ಜಗತ್ತಲ್ಲಿ ಗಂಡು ಜನ್ಮಕ್ಕೆ ಅಂತ.